ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to our YouTube channel. So first time ಒಂದು ಸಿನಿಮಾ ರಿವ್ಯೂ ಮಾಡ್ತಾ ಇದ್ದೀವಿ ನಮ್ಮ ಚಾನಲಲ್ಲಿ.
ಹೇಳ್ರಪ್ಪ.
ಯಾಕಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ಇದು ನನ್ನ ತಂಗಿಯ ಸಿನಿಮಾ. ಅವಳು ನಟಿಸಿರುವಂಥ, ಹೀರೋಯಿನ್ ಆಗಿ ಮಾಡಿರುವಂಥ ಮೊದಲನೇ ಸಿನಿಮಾ ಅಂಕಿತಾ ಅಮರ್ದು, ನಮ್ಮೆಲ್ಲರ ಕೋಳಿ ಮರಿದು. ಸೊ 2 ಇಯರ್ಸಿಂದ ಕಷ್ಟಪಟ್ಟು ವರ್ಕ್ ಮಾಡಿ ಒಂದೊಳ್ಳೆ ಟೀಮು ಎಲ್ಲರೂ ಸೇರಿ ಮಾಡಿರುವಂಥ ಸಿನಿಮಾ ಇದು. ಸೊ ಆ್ಯಕ್ಚುಲಿ ನಾನು ಸುಮಾರು ದಿನ ಆಯಿತು ಬ್ಯಾಂಗ್ಳೂರಿಗೆ ಬಂದು ಥಿಯೇಟರ್ಸ್ಗೆ ಹೋಗಿ ಒಂದು ಸಿನಿಮಾ ನೋಡಿ ಸುಮಾರು ದಿನ ಆಗಿತ್ತು. ಆ್ಯಂಡ್ ಲಾಸ್ಟ್ ಮಂತ್ ಕೂಡ ಅಪ್ಪ ತೀರ್ಕೊಂಡಿದ್ದ ಕಾರಣದಿಂದ ಆವಾಗಿಂದ ನಾನು ಇನ್ನೂ ಒಂದು ಸ್ವಲ್ಪ ಸೋಬರ್ ಆದೆ. ಲೈಕ್ ಎಲ್ಲೂ ಹೊರಗಡೆ ಹೋಗೋಕ್ಕೆ ಮೂಡಿಲ್ಲದೆ ಹೋಗ್ದಿರೋ ಥರ ಆಗಿತ್ತು, ಲೈಕ್ ಎಲ್ಲೂ ಹೋಗಬಾರ್ದು ಅಂತ. ಬಟ್ ಅಂಕಿತಾ ಸಿನಿಮಾ ಆಗಿರೋದ್ರಿಂದ ಸೊ ಮೊನ್ನೆ ಫೋನ್ ಮಾಡಿ ಲೈಕ್ ಇಬ್ಬರು ಬರಲೇಬೇಕು ಅಂತ 2 ಪ್ರೀಮಿಯರ್ ಶೋ ಟಿಕೆಟ್ಸ್ ಕಳಿಸ್ಕೊಟ್ಟಿದ್ಲು. ಆ್ಯಂಡ್ ನಾನು ಅಮ್ಮು ನಿನ್ನೆ ನೈಟ್ ಹೋಗಿದ್ವಿ. ನಿನ್ನೆ ನೈಟ್ ಹೋಗಿ ಸಿನಿಮಾ ನೋಡ್ಕೊಂಡು ಬಂದ್ವಿ. ಸೊ ತುಂಬ ಡ್ರ್ಯಾಗ್ ಮಾಡಿದೆ, ಸಿನಿಮಾ ಹೇಗಿದೆ ಅಂತ ಹೇಳಿಬಿಡ್ತೀನಿ. ಫಸ್ಟ್ ಆಫ್ ಆಲ್ ಇಬ್ಬನಿ ತಬ್ಬಿದ ಇಳೆಯಲಿ ಹೆಸರು ಕೇಳೋದಕ್ಕೆ ಒಂದು ಚಂದ, ಯಾಕಂದರೆ ಅದರದ್ದೇ ಒಂದು ಹಾಡಿದೆ ನಮ್ಮ ಇಬ್ಬನಿ ತಬ್ಬಿದ ಇಳೆಯಲಿ ಅಂತ. ನಾನು ಚೆನ್ನಾಗಿ ಹಾಡಲ್ಲ, ಸುಮ್ಮನೆ ಏನೋ ಹಾಡಿದ್ದೀನಿ. ಸೊ ಟೈಟಲ್ಲೇ ಒಂಥರ ಕ್ಯಾಚಿ ಆಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಏನಿರ್ಬೋದಪ್ಪ ಸಿನಿಮಾಲಿ, ಲೈಕ್ 2 ಇಯರ್ಸ್ ಹೊಸಬ್ರ ಸಿನಿಮಾನ 2 ಇಯರ್ಸ್ ಮಾಡ್ತಾರೆ ಅಂತಂದರೆ ಲೈಕ್ ಯಾರೂ ನಂಬಲ್ಲ. ನಿನ್ನೆ ಹೋಗಿ ಸಿನಿಮಾ ನೋಡಿದಾಗ ಗೊತ್ತಾಯಿತು ಲೈಕ್ ಯಾಕೆ ಅಷ್ಟು ಟೈಮ್ ತೊಗೊಂಡಿದ್ದಾರೆ ಅಂತ. ಸೊ ಫಸ್ಟ್ ಆಫ್ ಆಲ್ ಕತೆ ಬಂದು ಒಬ್ಬ ಹೀರೋ, ಇಬ್ಬರು ಹೀರೋಯಿನ್ಸು. ಸೊ ಫಸ್ಟು ಹೀರೋಗೆ ಮದುವೆ ಆಗೋದಕ್ಕೆ ಲೈಕ್ ಓಪನಿಂಗ್ ಸೀನೇ ಮದುವೆಯಿಂದ ಶುರು ಆಗುತ್ತೆ. ಲೈಕ್ ಆಮೇಲೆ ಒಂದು ಫ್ಲ್ಯಾಶ್ ಕಟ್ ಓಪನ್ ಆಗುತ್ತೆ. ಸೊ ನಾನು ಸ್ಟಾರ್ಟಿಂಗಿಂದ ಅಂಕಿತಾ ಇವಾಗ ಬರ್ತಾಳೆ ಅವಾಗ ಬರ್ತಾಳೆ ಅಂತ ಕ್ಯಾಮ್ರಾ ಹಿಂಗೆ ತೆಗೆಯೋದು, ಕ್ಯಾಮ್ರಾ ಹಿಂಗೆ ಇಳಿಸೋದು, ಕ್ಯಾಮ್ರಾ ತೆಗೆಯೋದು, ಹಿಂಗೆ ಕ್ಯಾಮ್ರಾ ಇಳಿಸೋದು ಮಾಡ್ತಿದ್ದೆ ಕ್ಯಾಪ್ಚರ್ ಮಾಡೋದಕ್ಕೆ. ಸೊ ಫೈನಲಿ ಸಿನಿಮಾ ಶುರುವಾಗಿ 20 ನಿಮಿಷ ಆದಮೇಲೆ ಫ್ಲ್ಯಾಶ್ ಕಟ್ ಓಪನ್ ಆಗುತ್ತೆ ಹೀರೋದು. ಸೊ ಅಲ್ಲಿಂದ ಶುರುವಾಗುತ್ತೆ ಜರ್ನಿ. ಒಂದು ಹೆಂಗೆ ಕರ್ಕೊಂಡು ಹೋಗುತ್ತೆ ಅಂತಂದರೆ ಒಂದು ಲೈಕ್ ಬೇರೆಯೇ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ, ತುಂಬ ಮೈಲ್ಡಾಗಿ ಪ್ಲೆಸೆಂಟಾಗಿ ಹೋಗುತ್ತೆ ಆ ಜರ್ನಿ ಅವರಿಬ್ಬರದು. ಲೈಕ್ ಲವ್ ಸ್ಟೋರಿ ಅಂತ ಹೇಳೋಕ್ಕಾಗಲ್ಲ ಅದು, because first ಇಬ್ಬರಲ್ಲೂ ಲವ್ ಇರಲ್ಲ, ಬಟ್ ಅದು ಆ ಫೀಲ್ ಇದೆಯಲ್ಲ, it is so beautiful, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಅಂಕಿತನ ಬಗ್ಗೆ ಹೇಳಬೇಕು, like first of all Ankita ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ. She is looking very pretty. ಆ ಥರ ನೀವು ಇದುವರೆಗೂ ಅವಳನ್ನ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ, ನಾನೇ ನೋಡಿಲ್ಲ ಫಸ್ಟ್ ಆಫ್ ಆಲು. ಸೊ ಅಷ್ಟು ಮುದ್ದಾಗಿ ಕಾಣ್ತಾಳೆ ಸಿನಿಮಾ ಪೂರ್ತಿ. ಆ್ಯಂಡ್ ಸ್ಟೋರಿ ಇದೆಲ್ಲ ನಾನು ಬಿಟ್ಕೊಡೋದಿಲ್ಲ ಏನು,
ಯಾವ ಇವು ಇವೆಲ್ಲ?
ಬಟ್ ಓವರಾಲ್ ಸಿನಿಮಾ ನಿಮಗೆ ಒಂದು ಒಳ್ಳೆ ಪ್ಲೆಸೆಂಟ್ ಫೀಲ್ ಕೊಡುತ್ತೆ. ಕಾಮಿಡಿ ಇದೆ, ಸಣ್ಣ ಪುಟ್ಟ ಆ್ಯಕ್ಷನ್ಸ್ ಇದೆ, ಕ್ಯೂಟ್ ಮೂಮೆಂಟ್ಸ್ ಇದೆ. ಆಮೇಲೆ ಇಂಟರ್ವೆಲ್ಲಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಇಂಟರ್ವೆಲ್ ಆದಮೇಲೆ ಒಂದು ಅದು ಬೇರೆಯೇ ಲೋಕ, ಇಂಟರ್ವೆಲ್ ಆದಮೇಲೆ ಬೇರೆಯೇ ಲೋಕ. ಕೆಲವ್ರಿಗೆ ಅನ್ನಿಸ್ಬೋದು, ಅಯ್ಯೋ ಸಿನಿಮಾ ಸ್ಲೋ ಇದೆಯಪ್ಪ ಅಂತ ಅನ್ನಿಸ್ಬೋದು ಸೆಕೆಂಡ್ ಹಾಫಲ್ಲಿ ಎಸ್ಪೆಷಲಿ. ಬಟ್ ಆ ಕತೆಗೆ, ಆ ಫೀಲ್ಗೆ, ಆ ಫೀಲ್ನ ಹಂಗೆ ತೊಗೊಂಡೋಗೋದಕ್ಕೆ ಆ ನರೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ನಾವು ಅದರಲ್ಲಿ ಇನ್ವಾಲ್ವ್ ಆಗಿಬಿಡ್ತೀವಿ. ಸೊ ಇನ್ನು ಡೈರೆಕ್ಷನ್ಗೆ ಅಂತ ಬಂದರೆ ಚಂದ್ರಜಿತ್ ಅವರು ತುಂಬ ಒಂದು ಒಳ್ಳೆ ಕೆಲಸನ ಮಾಡಿದ್ದಾರೆ ಅಂತ ಹೇಳ್ಬೋದು. ಲೈಕ್ ಪ್ರತಿಯೊಂದು ಫ್ರೇಮು, ಪ್ರತಿಯೊಂದು ಲೈಕ್ ಆ ಸ್ಟೋರಿ ಟೆಲ್ಲಿಂಗ್ ರೀತಿ ಆಗಿರ್ಬೋದು, ಆಮೇಲೆ ಆ ಕತೆನ ಜೋಡಿಸಿರೋದು ಫ್ಲ್ಯಾಶ್ ಕಟ್ಗೆ ಇವಾಗ ಜೋಡಿಸಿರೋದಾಗಿರ್ಬೋದು, ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಒಂದೊಳ್ಳೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿದ್ದಾರೆ, ಒಂದೊಳ್ಳೆ ಕಥೆ ಇದೆ, ಆ್ಯಂಡ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಸಿನಿಮಾಟೋಗ್ರಫಿ ಬಂದು ಶ್ರೀವತ್ಸನ್ ಅಂದ್ಬಿಟ್ಟು ತುಂಬ ಅಂದರೆ ತುಂಬ ಲೈಕ್ ನಿಜವಾಗ್ಲೂ ಆ ಲೈಟಿಂಗು ಆ್ಯಂಡ್ ಆ ಫ್ರೇಮಿಂಗು, ಆ ಬ್ಯೂಟಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಮ್ಯೂಸಿಕ್ ಬಗ್ಗೆ ಹೇಳಲೇಬೇಕು. ಗಗನ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಆಮೇಲೆ ಸಾಂಗ್ಸ್ಗೆ ಮ್ಯೂಸಿಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಒಂದೊಂದು ಸಾಂಗು ಕೂಡ ತುಂಬ ಚೆನ್ನಾಗಿದೆ. ಆ್ಯಕ್ಟರ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ಹೀರೋ ವಿಹಾನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅಂಕಿತನ ಬಗ್ಗೆ ಹೇಳಲೇಬೇಕಾಗಿಲ್ಲ. Throughout the cinema it's Ankita and Vihaan, ಅವರಿಬ್ಬರದು story and ಅವರಿಬ್ಬರ ಸ್ಕ್ರೀನ್ ಪ್ರೆಸೆನ್ಸು ತುಂಬ ಚೆನ್ನಾಗಿದೆ. ಆ್ಯಂಡ್ ಮಧುಮಿತಾ ಅವರು, ಲೈಕ್ ಅವರು ಒಂದು one of the heroine. So ಅವ್ರ ಪಾರ್ಟ್ನ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಬೇರೆ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ ಅವರವರ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಸಣ್ಣ ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ತುಂಬ ಚೆನ್ನಾಗಿದೆ. ಒಂದೊಳ್ಳೆ ಫೀಲ್ ಕೊಡುವಂಥ ಸಿನಿಮಾ. ಥಿಯೇಟ್ರಿಂದ ಹೊರಗಡೆ ಬಂದ ಮೇಲೂ ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡುವಂಥ ಸಿನಿಮಾ ಇದು. ಸೊ ಇಂಥ ಸಿನಿಮಾನ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ಕನ್ನಡ ಸಿನಿಮಾನ ಬೆಳೆಸಬೇಕು, ಕನ್ನಡ ಸಿನಿಮಾನ ಉಳಿಸ್ಬೇಕು. ಸೊ ಇವತ್ತು ಸಿನಿಮಾ ರಿಲೀಸ್ ಆಗಿದೆ ಇಬ್ಬನಿ ತಬ್ಬಿದ ಇಳೆಯಲಿ ನಿಮ್ಮ ಫೇವ್ರೆಟ್ ಥಿಯೇಟರ್ಸಲ್ಲಿ. ಸೊ ಇವತ್ತೇ ತಮಿಳ್ದು ಕೂಡ ಒಂದು ಸಿನಿಮಾ ರಿಲೀಸ್ ಆಗಿದೆ, ದೊಡ್ಡ ಹೀರೋದು. ಹಾಗಂತ ಅದಕ್ಕೆ ಹೋಗಬೇಡಿ ಅಂತ ನಾನು ಹೇಳಲ್ಲ. ಫಸ್ಟ್ ನಮ್ಮ ಕನ್ನಡ ಸಿನಿಮಾ ನೋಡಿ, ಆಮೇಲೆ ಸಿನಿಮಾ ರಸಿಕರು, ಸಿನಿಮಾ ಪ್ರಿಯರು ಯಾವ ಸಿನಿಮಾ ಬೇಕಾದರೂ ನೋಡಿ, ಬಟ್ ಫಸ್ಟ್ ನಮ್ಮ ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ ಇಡೀ ಟೀಮ್ಗೆ all the very best. You guys have done a great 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 job. ತುಂಬ ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. Thank you so much. ನನಗಂತೂ ನೆನ್ನೆ ಸಿನಿಮಾ ನೋಡಿ ತುಂಬಾ ಖುಷಿ ಆಯಿತು.
ಅವರೊಂದು ಬ್ಲಾಗ್ ಬರೆದಿದ್ರು, ಅದು ನೋಡಿ ಇಷ್ಟ ಆಗಿ ನನಗೆ ನಾನು ಅವ್ರನ್ನ ಕರೆದು ಅವಾಗಿಂದ he's been working with us, and
ಸೊ ರಕ್ಷಿತ್ ಶೆಟ್ಟಿ ಅವರು ಬಂದಿದ್ದರು, ಅನೂಪ್ ಭಂಡಾರಿ, ನಿರೂಪ್ ಭಂಡಾರಿ ಅವರೆಲ್ಲರೂ ಬಂದಿದ್ದರು ಸಿನಿಮಾ ನೋಡೋದಕ್ಕೆ. ಸೊ ಎವ್ರಿಬಡಿ ಎಲ್ಲರೂ ಸ್ಟ್ಯಾಂಡಿಂಗ್ ಓವೇಷನ್ ಕೊಟ್ಟರು ಲಾಸ್ಟಲ್ಲಿ.
it's very special because Kirik ಪಾರ್ಟಿಯಲ್ಲಿ 7.
ಆಮೇಲೆ ಇನ್ನೊಂದಷ್ಟು ಸರ್ಪ್ರೈಸ್ ಎಲಿಮೆಂಟ್ಸ್ ಕೂಡ ಇದೆ ಸಿನಿಮಾಲಿ. ಸೊ ಅದನ್ನು ನೀವು ಏನು ಅಂತ ಸಿನಿಮಾ ನೋಡಿದ್ರೇ ನಿಮ್ಗೆ ಅರ್ಥ ಆಗುತ್ತೆ. So don't miss to watch Ibbani Tabbida Ileyali. ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ಹೋಗಿ ನೋಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.